ನಮಸ್ತೆ ಸ್ನೇಹಿತರೆ, ಇಂದಿನ ಈ ಒಂದು ವಿಡಿಯೋದಲ್ಲಿ ಶಿಕ್ಷಕರ ನೇಮಕಾತಿ ಹಾಗೂ ಅದಕ್ಕೆ ಇರುವಂಥ ಅರ್ಹತೆ ಮಾನದಂಡಗಳು ಮತ್ತು ಟಿ ಇ ಟಿ ಪರೀಕ್ಷೆಯ ಕುರಿತು ಕೆಲವೊಂದಿಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊದಲಿಗೆ ಶಿಕ್ಷಕರ ಅರ್ಹತಾ ಪರೀಕ್ಷೆ ಟಿ ಇ ಟಿ ಬಗ್ಗೆ ಅರ್ಹತಾ ಪರೀಕ್ಷೆ ಟಿ ಇ ಟಿ ಬಗ್ಗೆ ತಿಳ್ಕೊಳ್ಳೋಣ. ನಂತರ ಶಿಕ್ಷಕರ ನೇಮಕಾತಿಯ ಅರ್ಹತೆಗಳು, ಮಾನದಂಡಗಳು ಏನಿದಾವೆ ಅನ್ನೋದನ್ನ ಕುರಿತು ಚರ್ಚಿಸೋಣ ಸ್ನೇಹಿತರೆ. ಈಗ ಕಂಪ್ಯೂಟರ್ ಆಧಾರಿತ ಟಿ ಇ ಟಿ ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸರ್ಕಾರ ಟಿ ಇ ಟಿಯನ್ನು ಒಂದು ಬಾರಿ ಕರಿತಾ ಇತ್ತು ವರ್ಷಕ್ಕೆ, ನಂತರ ಎರಡು ಬಾರಿ ಅಂತ ಮಾಡ್ತು. ಆದರೆ ಈಗ ಒಂದು ವರ್ಷದಿಂದ ಟಿ ಇ ಟಿನೇ ಕರೀಲಿಲ್ಲ. ಸೊ ಅಭ್ಯರ್ಥಿಗಳಲ್ಲಿ ಪ್ರಶ್ನೆ ಆಗಿತ್ತು, ಯಾಕೆ ಸರ್ಕಾರ ಟಿ ಇ ಟಿಯನ್ನು ಕರೀಲಿಕ್ಕೆ ಹಿಂದೆ ಮುಂದೆ ನೋಡ್ತಿದೆ, ಸರ್ಕಾರ ಯಾಕೆ ಟಿ ಇ ಟಿಯನ್ನು ಕರಿತಿಲ್ಲ ಅಂತೇಳ್ಬಿಟ್ಟು ಅಭ್ಯರ್ಥಿಗಳಲ್ಲಿ ಏನಾಗಿತ್ತು, ಗೊಂದಲ ಆಗಿತ್ತು ಸ್ನೇಹಿತರೆ. ಆದರೆ ಈ ಗೊಂದಲಕ್ಕೆ ಪರಿಹಾರವೆಂಬಂತೆ ಇಲಾಖೆ ನಿನ್ನೆ ಒಂದು ಸ್ಪಷ್ಟವಾದ ಕ್ಲಾರಿಟಿಯನ್ನು ನೀಡಿದೆ. ಅದೇನಪ್ಪ ಅಂದರೆ, ಟಿ ಇ ಟಿ ಪರೀಕ್ಷೆಯನ್ನು ಆನ್ಲೈನ್ ಪರೀಕ್ಷೆಯಾಗಿ ಮಾಡ್ತೀವಿ, ಆನ್ಲೈನ್ನ ಮೂಲಕ ನಾವು ಟಿ ಇ ಟಿ ಪರೀಕ್ಷೆಯನ್ನು ಕೈಗೊಳ್ತೀವಿ, ಆಫ್ಲೈನಲ್ಲಿ ಟಿ ಇ ಟಿ ಪರೀಕ್ಷೆಯನ್ನು ನಡೆಸೋಲ್ಲ ಅಂತೇಳ್ಬಿಟ್ಟು. ಯಾಕೆ ಅಂದರೆ ಈಗ ಒಳ ಮೀಸಲಾತಿ ಆದ್ರ ಮೇಲೆ ಶಿಕ್ಷಕರ ನೇಮಕಾತಿಯನ್ನು ಮಾಡ್ತೀವಿ ಅಂತೇಳ್ಬಿಟ್ಟು ಶಿಕ್ಷಣ ಸಚಿವರು ನಮಗೆ ಭರವಸೆಯನ್ನು ನೀಡಿದರು ಸ್ನೇಹಿತರೆ. ಮಾನ್ಯ ಶಿಕ್ಷಣ ಸಚಿವರು ಹೇಳಿರುವಂತೆಯೇ ಈಗ ಸದ್ಯದಲ್ಲಿ ನಾವು ಇನ್ನೂ ಟಿ ಇ ಟಿನೇ ಕರೆದಿಲ್ಲ. ಹಾಗಾಗಿ ಬೇಗ ನಾವು ನೇಮಕಾತಿಯನ್ನು ಅವ್ರು ಮಾಡಬೇಕು, ನೇಮಕಾತಿ ಸೂಚನೆಯನ್ನು ಹೊರಡಿಸ್ಬೇಕು, ನೇಮಕಾತಿ ಆಗಬೇಕು ಅಂದರೆ ಇಲ್ಲಿ ಟೈಮ್ ಅನ್ನೋದೇನಾಗುತ್ತೆ, ಕಡಿಮೆ ಆಗುತ್ತೆ, ಟೈಮು ಸಾಲೋದಿಲ್ಲ. ಹಾಗಾಗಿ ಏನಾದರೂ ಮೋಸ್ಟ್ಲಿ ಅವರು ಈ ಸಲ ಆನ್ಲೈನ್ ಮೂಲಕನೇ ಟಿ ಇ ಟಿ ಪರೀಕ್ಷೆಯನ್ನು ಮಾಡಲಿಕ್ಕೆ ಡಿಸೈಡ್ ಮಾಡಿರ್ಬೋದು ಅಂತ ಅನಿಸುತ್ತೆ ಸ್ನೇಹಿತರೆ. ಹಾಗಾಗಿ ಈ ನಿರ್ಧಾರವನ್ನು ಸರ್ಕಾರ ಏನಾದರೂ ಕೈಗೊಂಡಿರ್ಬೋದು. ಇಲ್ಲಿ ನೋಡೋದಾದರೆ ಇಲ್ಲಿ ಟಿ ಇ ಟಿ ಎಕ್ಸಾಮು ಇದಕ್ಕಿಂತ ಮೊದಲು ನಾವು ಏನು ಮಾಡ್ತಿದ್ವಿ, ಲಿಖಿತ ಪರೀಕ್ಷೆಯಲ್ಲಿ ಆಫ್ಲೈನ್ ಮೂಲಕನೇ ಎಕ್ಸಾಮನ್ನು ಬರಿತಿದ್ವಿ. ಇಷ್ಟು ವರ್ಷದ ತನಕನೂ ನಾವೇನು ಮಾಡಿದ್ದೀವಿ, ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿ ತನಕ ನಾವೇನು ಮಾಡಿದ್ದೀವಿ, ಆಫ್ಲೈನ್ ಮೂಲಕನೇ ಲಿಖಿತ ಪರೀಕ್ಷೆಯ ರೂಪದಲ್ಲಿ ನಾವು ಟಿ ಇ ಟಿಯನ್ನು ಫೇಸ್ ಮಾಡಿದ್ದೀವಿ ಸ್ನೇಹಿತರೆ. ಆದರೆ ಈಗ ಮೊಟ್ಟ ಮೊದಲ ಬಾರಿಗೆ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಸರ್ಕಾರ ಕಂಪ್ಯೂಟರ್ ಆಧಾರಿತ ಪರೀಕ್ಷೆಯನ್ನಾಗಿ ನಡೆಸಲು ತೀರ್ಮಾನಿಸಿದೆ. ಈ ಒಂದು ವಿಚಾರದ ಕುರಿತಾಗಿ ಸರ್ಕಾರದ ಹಂತದಲ್ಲಿ ಚರ್ಚೆ ನಡೆದಿದ್ದು ಒಪ್ಪಿಗೆಯನ್ನು ಕೂಡ ಸೂಚಿಸಿದೆ. ಸರ್ಕಾರದ ಹಂತದಲ್ಲಿ ಇದ್ರ ಬಗ್ಗೆ ಚರ್ಚೆನೂ ಆಗಾಗಿದೆ, ಅದಕ್ಕೆ ಸಮ್ಮತಿನೂ ಕೂಡ ದೊರೆತಿದೆ ಸ್ನೇಹಿತರೆ. ಸೊ ಹಾಗಾಗಿ ಇನ್ನು ಕೆಲವೇ ದಿನಗಳಲ್ಲಿ ಟೆಂಡರ್ ಕರೆದು ಪರೀಕ್ಷೆಯನ್ನು ನಡೆಸ್ತಾರೆ. ಇದನ್ನು ಏಜೆನ್ಸಿಯ ಮೂಲಕ ಕೈಗೊಳ್ತಾರೆ ಸ್ನೇಹಿತರೆ. ಟೆಂಡರ್ ಕರೆದ್ಬಿಟ್ಟು ಏಜೆನ್ಸಿಯವರಿಗೆ ಇದನ್ನು ವಹಿಸ್ಕೊಡ್ತಾರೆ ಅಂತ ಇಲಾಖೆಯ ಉನ್ನತ ಮೂಲಗಳಿಂದ ನಮಗೆ ಮಾಹಿತಿ ತಿಳಿದು ಬಂದಿದೆ ಸ್ನೇಹಿತರೆ. ಹಾಗಾದರೆ ಏಜೆನ್ಸಿ ನಡೆಸಿದರೂ ಕೂಡ ಅದರ ಒಂದು ನೋಂದಣಿ ಆಗಿರ್ಬೋದು, ಪರೀಕ್ಷೆಯ ಪ್ರೊಸೀಜರ್ ಆಗಿರ್ಬೋದು, ರಿಸಲ್ಟು, ಈ ಪರೀಕ್ಷೆಯ ಒಟ್ಟಾರೆ ನೇತೃತ್ವವನ್ನು ಸರ್ಕಾರನೇ, ಇಲಾಖೆನೇ ವಹಿಸುತ್ತೆ. ಏನಿದೆ ಅಲ್ಲ, ಇದನ್ನು ಇಲಾಖೆನೇ ನೋಡ್ಕೊಳ್ಳುತ್ತೆ. ಆದರೆ ಟೆಂಡರನ್ನು ಮಾತ್ರ ಏಜೆನ್ಸಿಯವರಿಗೆ ನೀಡಿರ್ತಾರೆ ಸ್ನೇಹಿತರೆ. ತಿಳಿತಲ್ಲ? ಈ ಸಲ ಪರೀಕ್ಷೆ ಕನ್ಫರ್ಮ್ ಆಗಿ ಇಲ್ಲಿ ಸರ್ಕಾರ ಆಲ್ರೆಡಿ ನಮಗೆ ಹೇಳಿಬಿಟ್ಟಿದೆ, ಏನು ಆನ್ಲೈನ್ ಅಂದರೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆಯನ್ನು ನಡೆಸ್ತೀವಿ, ಕಂಪ್ಯೂಟರ್ ಆಧಾರಿತ ಪರೀಕ್ಷೆಯನ್ನು ನಡೆಸ್ತೀವಿ ಅಂತ ಡಿಸೈಡ್ ಮಾಡಿಬಿಟ್ಟಿದೆ. ಸೊ ಈಗ ನಮಗೆ ಹೆಚ್ಚಿನ ಸಮಯ ಇಲ್ಲ ಫ್ರೆಂಡ್ಸ್, ಇರೋದೇ ಅತ್ಯಂತ ಕಡಿಮೆ ಸಮಯ. ಹಾಗಾಗಿ ನಾವು ಓದಲಿಕ್ಕೆ, ಅಭ್ಯಾಸ ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ಸೊ ಇದರ ಸಾಧಕ ಬಾಧಕಗಳು ಏನಿದ್ದಾವೆ? ಕೆಲವೊಂದಿಷ್ಟು ಜನ ಆನ್ಲೈನ್ ಬೇಡ ಅಂತಾರೆ, ಕೆಲವೊಂದಿಷ್ಟು ಜನ ಏನಂತಾರೆ, ಆನ್ಲೈನ್ ಚೆನ್ನಾಗಿ ಆನ್ಲೈನ್ ಬಂದಿದ್ದು ಒಳ್ಳೆಯದಾಯಿತು, ಇದರಿಂದ ಏನಾಗಲ್ಲ, ಎಕ್ಸಾಮ್ ಅನ್ನೋದು ಪಾರದರ್ಶಕವಾಗಿರುತ್ತೆ, ಇದರಿಂದ ಏನು ಮೋಸ ಆಗಲ್ಲ ಅಂತಾರೆ. ಕೆಲವೊಂದಿಷ್ಟು ಜನ ಇಲ್ಲ, ಮೊದಲಿದ್ದಂಗೆ ಆಫ್ಲೈನ್ ಇರಬೇಕಿತ್ತು, ಆನ್ಲೈನ್ ಬೇಡ ಅಂತಾರೆ. ಸೊ ಇದರ ಸಾಧಕ ಬಾಧಕವನ್ನು ನಾವು ಕುರಿತು ನೋಡೋದಾದರೆ ಸ್ನೇಹಿತರೆ, ನೋಡಿ ಇಲ್ಲಿ ಈ ಆನ್ಲೈನ್ ಏನು ಕಂಪ್ಯೂಟರ್ ಆಧಾರಿತ ಪರೀಕ್ಷೆಯನ್ನು ಮಾಡ್ತಾರಲ್ಲ, ಇದರಿಂದ ಏನು ಸುಲಭವಾಗತ್ತಪ್ಪ ಅಂದರೆ ಮೌಲ್ಯಮಾಪನ ಮತ್ತು ರಿಸಲ್ಟ್ ಏನಿದೆಲ್ಲ, ಇವ್ಯಾಲ್ಯೂಯೇಷನ್ ಮತ್ತು ರಿಸಲ್ಟ್ ಏನಾಗುತ್ತೆ, ಬೇಗನೆ ಸಿಗತ್ತೆ ನಮಗೆ, ಲೇಟ್ ಆಗಲ್ಲ, ಆಯಿತಾ? ಮತ್ತು ಇದರಲ್ಲಿ ಹೆಚ್ಚಿನ ಪಾರದರ್ಶಕತೆಯನ್ನು ನಾವು ಕಾಯ್ಕೊಳ್ಬೋದು. ಇದು ಪಾರದರ್ಶಕತೆಗೆ ಆದ್ಯತೆ ಇರುತ್ತೆ ಸರಿ, ಆದರೆ ಇದನ್ನು ಏಜೆನ್ಸಿ ನಡೆಸೋದ್ರಿಂದ, ಏಜೆನ್ಸಿಯವರಿಗೆ ವಹಿಸ್ಕೊಡೋದ್ರಿಂದ ಸರ್ಕಾರ, ಇಲಾಖೆ ಇದ್ರ ಬಗ್ಗೆ ಹೆಚ್ಚಿನ ಜಾಗೃತಿಯನ್ನು ವಹಿಸಬೇಕಾಗತ್ತೆ ಸ್ನೇಹಿತರೆ. ಯಾಕಂದರೆ ಕೆಲವೊಂದು ಕಡೆ ಮೋಸ ನಡೆಯೋ ಸಂಭವನೂ ಕೂಡ ಇರುತ್ತೆ. ಈಗ ಆನ್ಲೈನಲ್ಲಿ ನಾವೆಲ್ಲ ಕಡೆ ಮೋಸ ಅದು ಇದು ಕೇಳಿರ್ತೀವಿ. ಸೊ ಹಾಗಾಗಿ ಏಜೆನ್ಸಿಯವರಿಗೆ ವಹಿಸ್ಕೊಡೋದ್ರಿಂದ ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ನಿಗಾ ವಹಿಸಬೇಕಾಗತ್ತೆ ಸರ್ಕಾರ. ಆನ್ಲೈನ್ ಬಗ್ಗೆ ಆನ್ಲೈನ್ ಪರೀಕ್ಷೆಯನ್ನು ಮಾಡ್ತ ಮಾಡೋಕ್ಕೆ ಡಿಸೈಡ್ ಮಾಡಿದ್ದೆ ಅಂದರೆ ಇದ್ರ ಬಗ್ಗೆಯೂ ಕೂಡ ಎಲ್ಲ ಇಲಾಖೆ ಚಿಂತನೆಯನ್ನು ಮಾಡಿರುತ್ತೆ, ಯೋಜನೆಯನ್ನು ಕೈಗೊಳ್ಳುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಈ ಸಲ ನಮಗೆ ಕನ್ಫರ್ಮ್ ಆಗಿ ಗೊತ್ತಾಗ್ಬಿಟ್ಟಿದೆ ಏನಪ್ಪ ಅಂದರೆ ಟಿ ಇ ಟಿ ಅನ್ನೋದು ಆನ್ಲೈನ್ ಮೂಲಕನೇ ನಡೆಯುತ್ತೆ, ಯಾವುದೇ ಆಫ್ಲೈನ್ ಪರೀಕ್ಷೆ ಇರೋದಿಲ್ಲ, ಆನ್ಲೈನ್ ಪರೀಕ್ಷೆ ಇರುತ್ತೆ, ಕಂಪ್ಯೂಟರ್ ಆಧಾರಿತ ಪರೀಕ್ಷೆಯನ್ನು ನಡೆಸುತ್ತೆ ಅಂತ ಇದ್ರ ಬಗ್ಗೆ ಕ್ಲಿಯರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ ಸ್ನೇಹಿತರೆ. ಈ ಸಲ ಟಿ ಇ ಟಿ ಕನ್ಫರ್ಮ್ ಆಗಿ ಕಾಲ್ಫಾರ್ಮ್ ಆಗೇ ಆಗುತ್ತೆ, ಸದ್ಯರ ಆಧಾರಿತ ಪರೀಕ್ಷೆನೇ ನಡೆಯುತ್ತೆ. ರಿಸಲ್ಟು ಮತ್ತು ವಿಲ ವಿವ್ಯಾಲ್ಯೂಯೇಷನ್ ಏನಿದೆ ಆದಷ್ಟು ಬೇಗ ಆಗಿ ರಿಸಲ್ಟು ಕೂಡ ಬೇಗನೆ ಬಂದುಬಿಡುತ್ತೆ. ಸೊ ಹಾಗಾಗಿ ಎಲ್ಲೂ ಕೂಡ ಡಿಲೇ ಆಗುವಂಥ ಸಂದರ್ಭ ಪರಿಸ್ಥಿತಿ ಇರೋದಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ, ಸರಿನಾ? ನೆಕ್ಸ್ಟ್ ಈಗ ನಾವು ಶಿಕ್ಷಕರ ನೇಮಕಾತಿ, ಶಿಕ್ಷಕರ ನೇಮಕಾತಿಯ ಬಗ್ಗೆ ತಿಳಿಸ್ಕೊಳ್ಳೋದಾದರೆ ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲೇ ಶಿಕ್ಷಕರ ನೇಮಕಾತಿ ಇದ್ರ ಬಗ್ಗೆ ನಾವು ನೋಡೋದಾದರೆ, ಇಲ್ಲಿ ಶಿಕ್ಷಕರ ನೇಮಕಾತಿ ಬಗ್ಗೆ ನೋಡೋದಾದರೆ ಸ್ನೇಹಿತರೆ, ಈ ಶಿಕ್ಷಕರ ನೇಮಕಾತಿ ಬಗ್ಗೆ ನೋಡೋದಾದರೆ ಸ್ನೇಹಿತರೆ, ಈಗ ನೇಮಕಾತಿ ಅನ್ನೋದು ನಾವು ನೋಡ್ ನೋಡ್ತಿದ್ದಂಗೆ ಎಚ್ ಎಸ್ ಟಿ ಆರ್ ಏನಿದೆಯಲ್ಲ, ಎಚ್ ಎಸ್ ಟಿ ಆರ್ ಇದಕ್ಕೆ ಸಂಬಂಧಪಟ್ಟಂತೆ ಇಲಾಖೆ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಕರೆದಿದ್ದು ಅಲ್ವಾ, ಹದಿನೈದರಲ್ಲಿ. ಸೊ ಎರಡು ಸಾವಿರದ ಹದಿನಾಲ್ಕರಲ್ಲಿ ಟಿ ಟಿಯನ್ನು ಜಾರಿ ಮಾಡ್ತು, ಟಿ ಟಿಯನ್ನು ಜಾರಿ ಮಾಡ್ತು. ನೆಕ್ಸ್ಟು ಎರಡು ಸಾವಿರದ ಹದಿನೈದರಲ್ಲಿ ಕಾಲ್ಫಾರ್ಮ್ ಮಾಡ್ತು, ಏನ ಎಚ್ ಎಸ್ ಟಿ ಆರ್ನ ಕಾಲ್ಫಾರ್ಮ್ ಮಾಡ್ತು, ಸರಿನಾ? ಈಗ ನಾವು ನೋಡೋದಾದರೆ ಪ್ರಸ್ತುತ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಎಷ್ಟು ವರ್ಷ ಆಯಿತು? ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತೈದು ಎಷ್ಟು ವರ್ಷ ಆಯಿತು? ಹತ್ತು ವರ್ಷ ಆಯಿತು ಸ್ನೇಹಿತರೆ. ಹತ್ತು ವರ್ಷ ಆದ್ರೂ ಕೂಡ ಇನ್ನೂ ಕೂಡ ಸರ್ಕಾರ ಎಚ್ ಎಸ್ ಟಿ ಆರ್ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಯನ್ನು ಮಾಡಿಲ್ಲ. ಗೊತ್ತಾಗ್ತಿದೆ ಅಲ್ವಾ? ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಯನ್ನು ಇನ್ನೂ ಕೂಡ ಸರ್ಕಾರ ಮಾಡಿಕೊಂಡಿಲ್ಲ. ಅದೇ ರೀತಿ ನಾವು ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ಪಿ ಎಸ್ ಟಿ ಆರ್ ಏನಿದೆ ಅಲ್ವಾ, ಹ್ಞೂ ಪ್ರೈಮರಿ ಸ್ಕೂಲ್ ರಿಕ್ವೈರ್ಮೆಂಟ್ ಏನಿದೆ ಅಲ್ಲ, ಟೀಚರ್ಸ್ ರಿಕ್ವೈರ್ಮೆಂಟ್, ಇದನ್ನು ನೋಡೋದಾದರೆ ಇದು ಕೂಡ ಅಷ್ಟೇ ಎರಡು ಸಾವಿರದ ಹದಿನೈದರಲ್ಲಿ ಏನು ಈ ಟಿ ಟಿ ಮಾಡ್ತಲ್ಲ, ಟಿ ಎ ಟಿಯನ್ನು ಆದ ಮಾಡಿದ್ರ ಮೇಲೆ, ಟಿ ಟಿ ಆದ್ರ ಮೇಲೆ ಎರಡು ಸಾವಿರದ ಹದಿನೈದರಲ್ಲಿ ಕಾಲ್ಫಾರ್ಮ್ ಮಾಡಿದ್ದು. ಇನ್ನೂ ಕೂಡ ಇಲಾಖೆ ಏನು ಒನ್ ಟು ಫಿಫ್ತ್ ಟೀಚರ್ಸ್ನ ನೇಮಕಾತಿ ಮಾಡಲೇ ಇಲ್ಲ, ಕಾಲ್ಫಾರ್ಮ್ ಮಾಡಲೇ ಇಲ್ಲ ಸ್ನೇಹಿತರೆ. ಇಲ್ಲೂ ನೋಡ್ಬೋದು, ಇಲ್ಲೂ ಕೂಡ ಎಷ್ಟು ವರ್ಷ ಆಯಿತು? ಹತ್ತು ವರ್ಷ ಆಯಿತು, ಸರಿನಾ? ಮಧ್ಯದಲ್ಲಿ ಏನು ಕಾಲ್ಫಾರ್ಮ್ ಮಾಡ್ತು? ಜಿ ಪಿ ಟಿ ಟೀಚರ್ಸ್ನ ನೇಮಕಾತಿ ಮಾಡ್ಕೊಳ್ತು, ಸರಿ ಸರಿ ಅಲ್ವಾ? ಜಿ ಪಿ ಟಿ ಟೀಚರ್ಸ್ನ ನೇಮಕಾತಿ ಮಾಡ್ಕೊಂಡಿದೆ. ಆದರೆ ಈಗ ನಾವು ಪ್ರಸ್ತುತ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ಈಗ ಏನು ಒಳ ಮೀಸಲಾತಿ ಇದೆಯಲ್ಲ, ಈ ಒಳ ಮೀಸಲಾತಿ ವರದಿ ನೀಡಾಯಿತು. ವರದಿ ಬಂದಾದ್ರ ಮೇಲೆ ಈಗ ಬಂದು ಆಲ್ರೆಡಿ ಬಂದಿದೆ ಅಲ್ವಾ? ಈಗ ಸರ್ಕಾರ ಏನು ಮಾಡುತ್ತೆ? ನೇಮಕಾತಿಯನ್ನು ಪ್ರಾರಂಭ ಮಾಡುತ್ತೆ. ಈಗ ಒಳ ಮೀಸ ಈ ಒಳ ಮೀಸಲಾತಿ ವರದಿ ಅನ್ನೋದು ಬಂದಾಗಿದೆ. ಈ ವರದಿ ಬಂದ್ರ ಮೇಲೆ ಏನಾಯಿತು? ಸರ್ಕಾರ ಏನಂತು, ಒಳ ಮೀಸಲಾತಿ ವರದಿ ಬಂದ್ರ ಮೇಲೆ ಕಾಲ್ಫಾರ್ಮ್ ಮಾಡ್ತೀವಿ, ನೇಮಕಾತಿ ಕೈಗೊಳ್ತೀವಿ ಅಂತ ಹೇಳಿದೆ ಅಲ್ವಾ? ಸೊ ಹಾಗಾಗಿ ಈಗ ಶಿಕ್ಷಕರ ನೇಮಕಾತಿಯನ್ನು ಮಾಡುತ್ತೆ. ಅದಕ್ಕಿಂತ ಮೊದಲು ಏನು ಮಾಡಬೇಕು? ಬಡ್ತಿ. ಅದಕ್ಕಿಂತ ಮೊಡ್ ಮೊದಲು ಏನಾಗಬೇಕು? ಈ ಬಡ್ತಿ ಪ್ರಕ್ರಿಯೆ ಮುಗಿಬೇಕು. ಸೊ ಈ ಬಡ್ತಿ ಪ್ರಕ್ರಿಯೆ ಮುಗಿಬೇಕು ಅಂದರೆ ಇಲ್ಲಿ ನೋಡ್ಬೋದು ನಾವು, ಈಗ ಒನ್ ಟು ಫಿಫ್ತು ಅಲ್ವಾ, ಒನ್ ಟು ಫಿಫ್ತ್ ಟೀಚರ್ಸಿಗೆ ಏನು ಮಾಡಬೇಕು ಅಂತಿದ್ದಾರೆ? ಈಗ ಸಿಕ್ಸ್ ಟು ಏಯ್ಟಿಗೆ ಪ್ರಮೋಟ್ ಮಾಡಬೇಕಂತ ಇದ್ದಾರೆ ಅಲ್ವಾ? ಸಿಕ್ಸ್ ಟು ಏಯ್ಟಿಗೆ ಪ್ರಮೋಟ್ ಮಾಡಬೇಕಂತ ಇದ್ದಾರೆ. ಸೊ ಈಗ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನು ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಪ್ರಮೋಟ್ ಮಾಡಿದ್ರ ಮೇಲೆ ಇಲ್ಲಿ ಏನಾಗತ್ತೆ? ಇಲ್ಲಿ ಪಿ ಎಸ್ ಟಿ ಆರ್ ಏನಾಗುತ್ತೆ, ಪೋಸ್ಟ್ ಏನಾಗುತ್ತೆ, ಇಲ್ಲಿ ಖಾಲಿ ಸಿಗ್ತವೆ ಅಲ್ವಾ? ಖಾಲಿ ಉಳಿತವೆ, ಸ್ವಲ್ಪ ಪೋಸ್ಟ್ಗಳೀಗ ಖಾಲಿ ಆಗುತ್ತೆ. ಆಲ್ರೆಡಿ ನಮಗೆ ಸರ್ಕಾರ ಏನು ಹೇಳಿದೆ, ಹದಿನೇಳು ಸಾವಿರದಿಂದ ಹದಿನೇಳು ಸಾವಿರದಿಂದ ಹದಿನೆಂಟು ಸಾವಿರ ಟೀಚರ್ಸ್ನ ನಾವು ನೇಮಕಾತಿ ಮಾಡ್ಕೋತೀವಿ ಅಂತ ಮಾನ್ಯ ಶಿಕ್ಷಣ ಸಚಿವರು ನಮಗೆ ಹೇಳಿದ್ದಾರೆ ಅಲ್ವಾ. ಸೊ ಹಾಗಾಗಿ ಈಗ ನೇಮಕಾತಿ ಆದ್ರೂ ಕೂಡ ಎಲ್ಲಿ ನಮಗೆ ಸಿಗತ್ತಪ್ಪ ಅಂತ ನೋಡೋದಾದರೆ ಇಲ್ಲಿ ನೋಡಿ, ಇಲ್ಲಿ ಅವಕಾಶ ಈಗ ನಮಗೆ ಒನ್ ಟು ಫಿಫ್ತು ತುಂಬಾ ಅವಕಾಶ ಸಿಗತ್ತೆ ಸ್ನೇಹಿತರೆ. ಒನ್ ಟು ಫಿಫ್ತಲ್ಲಿ ಪಿ ಎಸ್ ಟಿ ಆರ್ ಈಗ ಏನು ಪ್ರಮೋಟ್ ಮಾಡಿ ಇವರನ್ನು ಟೀಚರ್ಸ್ ಆಲ್ರೆಡಿ ಇರೋ ಟೀಚರ್ಸ್ನ ಸಿಕ್ಸ್ ಟು ಏಯ್ಟಿಗೆ ಪ್ರಮೋಟ್ ಮಾಡೋದ್ರಿಂದ ಇಲ್ಲಿ ವೇಕೆಂಟ್ ಆಗುತ್ತೆ, ಇಲ್ಲಿ ಪೋಸ್ಟ್ ಏನಾಗುತ್ತೆ ಖಾಲಿ ಆಗುತ್ತೆ ಅಲ್ವಾ, ಇಲ್ಲಿ ಖಾಲಿ ಆಗುತ್ತೆ. ನೆಕ್ಸ್ಟ್ ಈಗ ಹೆಚ್ ಎಸ್ ಟಿ ಆರ್ನು ಕೂಡ ಏನು ಮಾಡ್ತಾರೆ ಈ ಸಲ, ಹೆಚ್ ಎಸ್ ಟಿ ಆರ್ ಕೂಡ ನೇಮಕಾತಿ ಪ್ರಕ್ರಿಯೆ ಮಾಡ್ಕೋತಾರೆ, ನೇಮಕಾತಿ ನಡೆಯುತ್ತೆ. ಅಂದ್ರ ಮೇಲೆ ಈಗ ಈ ಸಲ G P T graduate primary teachers ಏನಿದಾರಲ್ವ, ಈ ಜಿ ಪಿ ಟಿ ಅನ್ನೋದು ಪೋಸ್ಟು ಅನ್ಸೋ ಪ್ರಕಾರ ಕಡಿಮೆ, ಹೆಚ್ಚು ಪೋಸ್ಟ್ ಇರೋದಿಲ್ಲ. ಯಾಕಂದರೆ ಜಿ ಪಿ ಟಿನೇ ಈಗ ಆಲ್ರೆಡಿ ನೇಮಕಾತಿ ಮಾಡ್ಕೊಂಡಿದ್ದಾರೆ ಎಲ್ಲ ಕಡೆ. ಈಗ G P T teachers almost ಇದ್ದಾರೆ. ಸೊ ಕೆಲವು ಏನಪ್ಪ ಅಂದರೆ ಸೈನ್ಸು, ಮ್ಯಾಥ್ಸು ಇದು ಇವಕ್ಕೇನಿದೆ ಸ್ವಲ್ಪ D D G P T teachers ಕೊರತೆ ಇದೆ ಅಲ್ವಾ. ಈಗ ಕರೆದ್ರೂ ಕೂಡ ಜಿ ಪಿ ಟಿ ಜಾಸ್ತಿ ಪೋಸ್ಟ್ ಯಾವುದಿರುತ್ತೆ ನನಗೆ ಅನಿಸೋ ಪ್ರಕಾರ ಸೈನ್ಸು ಮ್ಯಾಥ್ಸಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ನೀಡಿರುತ್ತೆ ಅಲ್ವಾ. ಹಾಗಾಗಿ ಈಗ ನಮಗೆ ಒಂದು ಒಳ್ಳೆಯ ಅವಕಾಶ ಏನಪ್ಪ ಅಂದರೆ P S T R one ಏನು ಒನ್ ಟು ಫಿಫ್ತಲ್ಲಿ ಈ ಸಲ ನೇಮಕಾತಿಯನ್ನು ಅಧಿಕ ನೇಮಕಾತಿಯನ್ನು ಇಲ್ಲಿ ಮಾಡ್ತಾರೆ. ಹೆಚ್ ಕೆ ಆಗಿರ್ಬೋದು, ನಾನ್ ಹೆಚ್ ಕೆ ಆಗಿರ್ಬೋದು ಅಲ್ವಾ. ಹೆಚ್ ಕೆ ವಿಭಾಗ, ನಾನ್ ಹೆಚ್ ಕೆ ವಿಭಾಗ ಇಲ್ಲೂ ಕೂಡ ನೋಡೋದಾದರೆ ಹೆಚ್ ಕೆ ನಾನ್ ಹೆಚ್ ಕೆಲಿ ಏಯ್ಟಿ ಮತ್ತು ಟ್ವೆಂಟಿ ಅಲ್ವಾ, ಎಂಬತ್ತು ಅನುಪಾತ ಇಪ್ಪತ್ತು ಈ ಒಂದು ಇದರಲ್ಲಿ ಅವಕಾಶ ಕೊಡ್ತಾರೆ. ಇದರಲ್ಲಿ ನಾವು ಬರಿಬೋದು, ಟ್ವೆಂಟಿ ಪರ್ಸೆಂಟಲ್ಲಿ ಬರಿಬೋದು. ಸೊ ಈಗ ನಮಗೆ ಕ್ಲಿಯರ್ ಆಯಿತು. ಈ ಸಲ ಸರ್ಕಾರ ನೇಮಕಾತಿ ಮಾಡುತ್ತಲ್ವ, ಈ ನೇಮಕಾತಿಯಲ್ಲಿ ನಮಗೆ ಎಲ್ಲಿ ಅವಕಾಶ ಇದೆ, ಒನ್ ಟು ಫಿಫ್ತಿಗೆ ತುಂಬಾ ಅವಕಾಶ ಇದೆ. ಜಿ ಪಿ ಜಿ ಪಿ ಟಿಗೆ ಸ್ವಲ್ಪ ಕಡಿಮೆ, ಅಷ್ಟು ಅವಕಾಶ ಇರೋದಿಲ್ಲ, ಪೋಸ್ಟ್ಗಳು ಕಡಿಮೆ ಇರ್ತವೆ ಜಿ ಪಿ ಟಿ ಪೋಸ್ಟ್ಗಳು. ಹೆಚ್ ಎಸ್ ಟಿ ಆರ್ನ ಏನು ಹೇಳಿದೆ ಸರ್ಕಾರ, ಎಷ್ಟು ಪೋಸ್ಟ್ ಕರಿತೀವಿ ಅಂತ ಅಷ್ಟು ಪೋಸ್ಟನ್ನು ಕರೀತಾರೆ. ಸೊ ಫ್ರೆಂಡ್ಸ್, ಈ ಒಂದು ಅವಕಾಶ ಮಿಸ್ ಆಯಿತು ಅಂದರೆ ಮತ್ತೆ ಸರ್ಕಾರ ಯಾವಾಗ ಕಾಲ್ಫಾರ್ಮ್ ಮಾಡುತ್ತೆ ಅನ್ನೋದು ಗೊತ್ತಿಲ್ಲ. ಮತ್ತೆ ಇಲಾಖೆ ಮತ್ತೆ ಟೀಚರ್ಸ್ ನೇಮಕಾತಿಯನ್ನು, ಟೀಚರ್ಸ್ ರಿಕ್ವೈರ್ಮೆಂಟ್ನ ಯಾವಾಗ ಮಾಡ್ಕೊಳ್ಳುತ್ತೆ ಅನ್ನೋದು ಗೊತ್ತಿರಲ್ಲ ಸ್ನೇಹಿತರೆ. ಸೊ ಹಾಗಾಗಿ ಈಗ ಏನೇ ಆದ್ರೂ ಶತಾಯ ಗತಾಯ ಈ ವರ್ಷ ಏನಾಗುತ್ತೆ, ನೇಮಕಾತಿ ನಡೆದೇ ನಡೆಯುತ್ತಲ್ವ. ಈ ವರ್ಷ ನೇಮಕಾತಿ ಆದೇಶವನ್ನು ಹೊರಡಿಸತ್ತೆ. ಈಗೇನು ಟಿ ಟಿ ಆದ್ರ ಮೇಲೆ ನೇಮಕಾತಿಗೆ ಆದೇಶವನ್ನು ನೀಡುತ್ತೆ. ಆದೇಶ ನೀಡಿದ್ರ ಮೇಲೆ ಈ ವರ್ಷದಲ್ಲಿ ಏನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಶಿಕ್ಷಕರ ನೇಮಕಾತಿ ಖಂಡಿತವಾಗ್ಲೂ ಆಗೇ ಆಗುತ್ತೆ, ಇದು ಕನ್ಫರ್ಮ್ ಆಗಿದೆ ಅಲ್ವಾ ಸ್ನೇಹಿತರೆ. ಹಾಗಾಗಿ ನಾವು ಇಂದಿನಿಂದಲೇ ಅಭ್ಯಾಸ ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕಾಗತ್ತೆ ಸ್ನೇಹಿತರೆ. ಇವಾಗಿಂದನೇ ನಾವು ಕಾಲ್ಫಾರ್ಮ್ ಆದ್ರ ಮೇಲೆ ಮಾಡ್ತೀವಿ, ಇನ್ನೇ ಅಧಿಸೂಚನೆ ಬಿಟ್ರ ಮೇಲೆ ಮಾಡ್ತೀವಿ, ನೋಟಿಫಿಕೇಷನ್ ಆದ್ರ ಮೇಲೆ ಮಾಡ್ತೀವಿ ಅಂದರೆ ಅದು ಆಗೋದಿಲ್ಲ, ಕಷ್ಟ ಆಗುತ್ತೆ. ಯಾಕಂದರೆ ಈ ಸಲ ತುಂಬಾ ಕಾಂಪಿಟೇಷನ್ ಕೂಡ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಈಗಿಂದನೇ ನಾವು ಏನು ಮಾಡಬೇಕು, ಸ್ಟಡಿನ ಆರಂಭ ಮಾಡಬೇಕಾಗತ್ತೆ ಸ್ನೇಹಿತರೆ.
ಸೊ ಈ ಒಂದು ಅವಕಾಶವನ್ನು ನಾವು ಮಿಸ್ ಮಾಡಿಕೊಂಡ್ರೆ ಮತ್ತೆ ಇಲಾಖೆ ಯಾವಾಗ ಕರೆಯುತ್ತೋ ಏನೋ, ಅಷ್ಟೊತ್ತಿಗೆ ಏನಾಗಿರುತ್ತೆ, ವಯೋಮಿತಿ ಮೀರೋಗಿರುತ್ತೆ ಅಲ್ವಾ, ಏಜ್ ಬಾರಾಗುವಂಥ ಸಾಧ್ಯತೆಗಳು ಹೆಚ್ಚಿಗೆ ಇರ್ತವೆ. ಮತ್ತು ಆಲ್ರೆಡಿ ಈಗ ಪಿ ಎಸ್ ಟಿ ಆರ್ನ ನೇಮಕ ಮಾಡ್ಕೊಂಡ್ಬಿಟ್ಟಿದೆ. ಈಗ ನೇಮಕ ಮಾಡ್ಕೊಳ್ಳೋಕ್ಕೆ ಈಗ ಹತ್ತು ವರ್ಷ ಕಾದಿದ್ದೀವಿ ಅಲ್ವಾ. ಹತ್ತು ವರ್ಷ ಆದ್ರೂ ಇನ್ನೂ ಅಧಿಸೂಚನೆ ಹೊರಡಿಸಿಲ್ಲ. ಎಚ್ ಎಸ್ ಟಿ ಆರ್ಗೂ ಅಷ್ಟೇ ಹತ್ತು ವರ್ಷ ಆಯಿತು, ಇನ್ನೂ ನೋಟಿಫಿಕೇಷನ್ ಇನ್ನೂ ಆಗಿಲ್ಲ. ಸೊ ಈ ಸಲ H S T R, G P T, P S T R ಅಲ್ವಾ, ಈ ಮೂರು ಹಂತದಲ್ಲಿಯೂ ಕೂಡ ಏನು ಮಾಡುತ್ತೆ, ನೇಮಕಾತಿಯನ್ನು ಮಾಡ್ಕೊಳ್ಳುತ್ತೆ. ಸೊ ಹಾಗಾಗಿ ಏನು ಪ್ರಾಥಮಿಕ ಶಾಲಾ ಶಿಕ್ಷಕರು ಒನ್ ಟು ಫಿಫ್ತಲ್ಲಿ ಹೆಚ್ಚು ಪೋಸ್ಟ್ಗಳು ಉಳಿತವೆ ಸ್ನೇಹಿತರೆ, ಈ ಸಲ ನೇಮಕಾತಿ ಆಗುತ್ತೆ. ಸೊ ಹಾಗಾಗಿ ಇಂದಿನಿಂದಲೇ ನಾವೇನು ಮಾಡಬೇಕು, ನಮ್ಮ ಅಭ್ಯಾಸವನ್ನು ನಾವು ಪ್ರಾರಂಭ ಮಾಡಬೇಕಾಗಿರುತ್ತೆ ಸ್ನೇಹಿತರೆ. ಎಲ್ಲೂ ಕೂಡ ನಾವು ಮುಂದೋದೋಣ ನೋಡೋಣ ಅಂತ ಏನು ವಿಚಾರಗಳನ್ನ ಮಾಡದೆ ಇವಾಗಿಂದಲೇ ಕೂತ್ಕೊಂಡು ಹಾನೆಸ್ಟಾಗಿ ಓದಲಿಕ್ಕೆ ಆರಂಭ ಮಾಡಿ ಫ್ರೆಂಡ್ಸ್. ಯಾಕಂದರೆ ಈಗಿನ ಒಂದು ಪರಿಸ್ಥಿತಿಯಲ್ಲಿ ಯಾವುದೇ ಆಗಲಿ, ಒಂದು ಸಣ್ಣ ಉದ್ಯೋಗನೇ ಆಗಲಿ, ಸರ್ಕಾರಿ ಉದ್ಯೋಗವನ್ನು ತಗೊಳ್ಳೋದು ತುಂಬಾ ಕಷ್ಟ ಇದೆ. ಇನ್ನು ಬರ್ತಾ ಬರ್ತಾ ನೋಡ್ತಾ ಹೋದರೆ ಇನ್ನೂ ಪೈಪೋಟಿ ಕಾಂಪಿಟೇಷನ್ ಅನ್ನೋದು ಜಾಸ್ತಿನೇ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಸಿಕ್ಕಿರುವಂಥ ಈ ಈ ಚಾನ್ಸನ್ನು ನಾವು ಸದುಪಯೋಗ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಕಷ್ಟಪಟ್ಟು ಎಫರ್ಟ್ ಹಾಕಿ ಆಗೇ ಆಗುತ್ತೆ ಈ ಸಲ ನಾನು ನೇಮಕಾತಿ ಮಾಡ್ಕೊಂಡೇ ಮಾಡ್ಕೋತೀನಿ, ನೇಮಕಾತಿ ಹೊಂದೇ ಹೊಂದ್ತೀನಿ ಅಂತೇಳ್ಬಿಟ್ಟು ಶತಾಯ ಗತಾಯ ನಾವು ಏನು ಮಾಡಬೇಕಾಗತ್ತೆ ಸ್ನೇಹಿತರೆ, ಪ್ರಯತ್ನವನ್ನು ಪಡಬೇಕಾಗತ್ತೆ. ಅಷ್ಟೇ ಅಲ್ಲದೆ ಈ ಸಲ ಟಿ ಇ ಟಿ ಬರೀಲಿಕ್ಕೆ ಇದು ಒಂದು ಪ್ರಶ್ನೆ ಇರ್ಬೋದು. ಟಿ ಇ ಟಿ ಬರೀಲಿಕ್ಕೆ ಈ ಏನು ಮಾಡಿದೆ ಸರ್ಕಾರ, ಬಿ ಎಡನ್ನು ಎರಡು ವರ್ಷ ಮಾಡಿದೆ ಅಲ್ವಾ. ಫಸ್ಟ್ ಇಯರ್ ಮುಗ್ದು ಯಾರು ಸೆಕೆಂಡ್ ಇಯರ್ ಬಿ ಎಡಲ್ಲಿ ಇರ್ತಾರಲ್ಲ ಅವರಿಗೂ ಕೂಡ ಅವಕಾಶವನ್ನು ನೀಡುತ್ತೆ, ಅವರಿಗೂ ಕೂಡ ಅವಕಾಶವನ್ನು ಇದೆ, ಹೋದ ವರ್ಷವೂ ಕೊಟ್ಟಿದೆ. ಸೊ ಹಾಗಾಗಿ ಅವ್ರು ಇದಕ್ಕಿಂತ ಮೊದಲು ಕೂಡ ಕೊಟ್ಟಿದೆ. ಹಾಗಾಗಿ ಟಿ ಇ ಟಿಯನ್ನು ಏನು ಬಿ ಎಡ್ ಸೆಕೆಂಡ್ ಇಯರ್ ಇರ್ತಾರಲ್ಲ ಅವರು ಕೂಡ ಟಿ ಇ ಟಿಯನ್ನು ಮಾಡ್ಬೋದು. ಫಸ್ಟ್ ಇಯರು ಡೌಟು ಇರಲ್ಲ, ಸೆಕೆಂಡ್ ಇಯರ್ ಫಸ್ಟ್ ಇಯರ್ ಪಾಸಾಗಿ ಸೆಕೆಂಡ್ ಇಯರಲ್ಲಿ ಏನಿರ್ತಾರಲ್ಲ ಅವರು ಕೂಡ ಟಿ ಇ ಟಿಯನ್ನು ಫೇಸ್ ಮಾಡ್ಬೋದಾಗಿದೆ ಸ್ನೇಹಿತರೆ. ನೆಕ್ಸ್ಟ್ ಈಗ ನೇಮಕಾತಿ ಅರ್ಹತೆಗಳ ಬಗ್ಗೆ ನಾವು ನೋಡ್ತಾ ಹೋಗೋದಾದರೆ ನೋಡಿ ಇಲ್ಲಿ ಶಿಕ್ಷಕರ ಶಿಕ್ಷಕರ ನೇಮಕಾತಿ ಮಾನದಂಡಗಳು ಅಥವಾ ಅರ್ಹತೆಗಳು, ಇದನ್ನು ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ ಸ್ನೇಹಿತರೆ, ಇಲ್ಲಿ ನೋಡಿ ಮೊದಲಿಗೆ ನಾವು ಈಗ ಮೊದಲಿಗೆ ಪಿ ಎಸ್ ಟಿ ಆರ್ ಶಿಕ್ಷಕರ ಬಗ್ಗೆ ನೋಡೋದಾದರೆ ಇಲ್ಲಿ ನೋಡಿ ಸ್ನೇಹಿತರೆ, ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ ಒನ್ ಟು ಫಿಫ್ತ್ ಅಲ್ವಾ, ಒನ್ ಟು ಫಿಫ್ತ್ ಏನಿರಬೇಕು ಇದಕ್ಕೆ, ಏನಾಗಿರಬೇಕು ಅಂದರೆ ನೋಡಿ ಇಲ್ಲಿ ಪಿ ಯು ಸಿ ಆಗಿರಬೇಕು, ಪ್ಲಸ್ ಡಿ ಎಡ್ ಆಗಿರಬೇಕು, plus T E T paper ಒನ್ನನ್ನು ನಾವು ಪಾಸ್ ಮಾಡ್ಕೊಂಡಿರ್ಬೇಕಲ್ವಾ? ಟಿ ಇ ಟಿ ಪೇಪರ್ ಒನ್ನನ್ನು ಪಾಸ್ ಮಾಡ್ಕೊಂಡಿರ್ಬೇಕು ಸ್ನೇಹಿತರೆ. P U C plus D Ed plus T E T ಏನು ಟಿ ಇ ಟಿಲಿ ಪೇಪರ್ ಒನ್ ನಮಗೆ ಕ್ಲಿಯರ್ ಆಗಿರಬೇಕು. ಒಂದು ವೇಳೆ ಡಿ ಎಡ್ ಆಗಿ ಪ್ಲಸ್ ಬಿ ಎಡ್ ಆದವರು ಕೂಡ, ಡಿ ಎಡ್ ಆಗಿ ಬಿ ಎಡ್ ಆದವರು ಕೂಡ ಪೇಪರ್ ಫಸ್ಟ್ ಫೇ ಸ ಒಂದು ವೇಳೆ ಡಿ ಎಡ್ ಆಗಿ ಬಿ ಎಡ್ ಆದವರು ಕೂಡ ಟಿ ಇ ಟಿಲಿ ಪೇಪರ್ ಫಸ್ಟ್ ಪೇಪರ್ ಅವ್ರದ್ದು ಕ್ಲಿಯರ್ ಆಗಿತ್ತು, ಪಾಸ್ ಆಗಿದ್ದರು ಅಂದರೆ ಅವರು ಕೂಡ ಒನ್ ಟು ಫಿಫ್ತ್ ಏನು ಪಿ ಎಸ್ ಟಿ ಆರ್ ಪರೀಕ್ಷೆಯನ್ನು ಬರಿಬೋದು ಸ್ನೇಹಿತರೆ. ಬಿ ಎಡ್ ಆಗಿದ್ರೇನು ಕೂಡ ಏನಾಗಿರಬೇಕು? ಡಿ ಎಡ್ ಆಗಿರಬೇಕು ಸ್ನೇಹಿತರೆ. ಬಿ ಎಡ್ ಆಗಿ ಡಿ ಎಡ್ ಆಗಿರಬೇಕು. ಡಿ ಎಡ್ ಆಗದೇ ಬರೀ ನಮ್ಮದು ಬಿ ಎಡ್ ಆಗಿದೆ, ಡಿ ಎಡ್ ಆಗಿಲ್ಲ, ಬರೀ ಬಿ ಎಡ್ ಅಷ್ಟೇ ಆಗಿದೆ, ಪೇಪರ್ ಫಸ್ಟ್ ಕ್ಲಿಯರ್ ಆಗಿದೆ, ಪಿ ಯು ಸಿ ಆಗಿದೆ, ನಂದು ಡಿಗ್ರಿ ಆಗಿ ಬಿ ಎಡ್ ಮಾಡ್ಕೊಂಡಿದ್ದೀನಿ, ಬಿ ಎ ಬಿ ಎಡ್ ಆಗಿದೆ, ಪೇಪರ್ ಫಸ್ಟ್ ಕ್ಲಿಯರ್ ಆಗಿದೆ ಅಂದರೆ ಅವರು ಪಿ ಎಸ್ ಟಿ ಆರ್ ಬರೀಲಿಕ್ಕೆ ಬರಲ್ಲ. ಕಂಪಲ್ಸರಿ ಬಿ ಎಡ್ ಆಗಿದ್ರೂ ಕೂಡ ಏನಾಗಿರ್ಬೇಕಿಲ್ಲಿ ಡಿ ಎಡ್ ಆಗಿರಬೇಕಾಗಿರುತ್ತೆ ಸ್ನೇಹಿತರೆ. ಈ ಪೇಪರ್ ಫಸ್ಟನ್ನು ಬರಿಬೇಕಂದ್ರೆ ಬಿ ಎಡ್ ಡಿಗ್ರಿ ಆಗಿ ಬಿ ಎಡ್ ಆಗಿದ್ದರೆ ಅಷ್ಟೇ ಅಲ್ಲ, ಅದಕ್ಕಿಂತ ಮೊದಲು ಡಿ ಎಡ್ ಕೂಡ ಅವರು ಕ್ಲಿಯರ್ ಮಾಡಿರಬೇಕು, ಡಿ ಎಡ್ ಕೂಡ ಆಗಿರಬೇಕು. ಡಿ ಎಡ್ ಆದವ್ರು ಮಾತ್ರ ಇದನ್ನು ಬರಿಬೋದು. ಇದು ಹಿಂದಿನ ನಿಯಮ, ನಾನು ಹೇಳ್ತಿರೋದಿದೆ ಅಲ್ಲ, ಇದು ಈಗ ಇದಕ್ಕಿಂತ ಮೊದಲು ಇದ್ದಿದ್ದು. ಈಗೇನಾದರೂ ಚೇಂಜಸ್ ಮಾಡಿದ್ರೆ ಮಾಡ್ಬೋದೇನೋ ನೋಡಬೇಕಾಗತ್ತೆ ಸ್ನೇಹಿತರೆ. ಏನಪ್ಪ ಅಂದರೆ ಈಗ ಎಲ್ಲ ಕಡೆ ಡಿ ಎಡ್ ಆಲ್ಮೋಸ್ಟ್ ಇಲ್ಲ ಅಲ್ವಾ, ಈಗೆಲ್ಲ ಏನಾಗಿದೆ ಬಿ ಎಡೇ ಆಗಿದೆ. ಸೊ ಹಾಗಾಗಿ ನೋಡಬೇಕಾಗತ್ತೆ. ಆದರೆ ಇದಕ್ಕಿಂತ ಹಿಂದಿನ ನೇಮಕಾತಿ ಆದೇಶ ಏನಿತ್ತು, ಸೂಚನೆಗಳು ಏನಿದ್ವು, ನಿಯಮಗಳು ನಿಯ ಏನಿದ್ವಪ್ಪ ಅಂದರೆ ಅವು D Ed, P U C, D Ed ಮತ್ತು ಟಿ ಇ ಟಿಲಿ ಪೇಪರ್ ಫಸ್ಟ್ ಏನಾಗಿರಬೇಕು, ಕ್ಲಿಯರ್ ಆಗಿರಬೇಕು. ಅವರು ಪಿ ಎಸ್ ಟಿ ಆರ್ ಅಂದರೆ one to fifth teacher post ಬರೀಲಿಕ್ಕೆ ಎಲಿಜಿಬಲ್ ಇದ್ದಾರೆ. ಒಂದು ಆದರೆ ಒಂದು ವೇಳೆ ಡಿ ಎಡ್ ಆಗಿ ಬಿ ಎಡ್ ಆಗಿದ್ದರೂ ಓಕೆ, ಬಟ್ ಆದರೆ ಬರೀ ಬಿ ಎಡ್ ಆಗಿದೆ ಡಿ ಎಡ್ ಆಗಿಲ್ಲ ಅಂದರೆ, ಬಿ ಎ ಬಿ ಎಡ್ ಆಗಿದೆ, ಪೇಪರ್ ಫಸ್ಟ್ ಕ್ಲಿಯರ್ ಆಗಿದೆ ಅಂದರೆ one to fifth P S T R ಬರೀಲಿಕ್ಕೆ ಅವಕಾಶ ಇರಲಿಲ್ಲ ಸ್ನೇಹಿತರೆ. ಯಾಕಂದರೆ compulsory B A B Ed ಆಗಿದ್ದರು ಡಿ ಎಡ್ ಆದವ್ರು ಮಾತ್ರ ಈ ಪೇಪರನ್ನು ಬರೀಲಿಕ್ಕೆ ಅವಕಾಶ ಇತ್ತು, ಸರಿನಾ? ಅದೇ ಈಗ ಇಲ್ಲಿ ನೋಡ್ರಿ, ಜಿ ಪಿ ಟಿ, ಈ ಜಿ ಪಿ ಟಿ ಪೋಸ್ಟ್ ಏನಿದೆ ಅಲ್ಲ ಸಿಕ್ಸ್ ಟು ಏಯ್ಟ್, ಹಾಂ ಸಿಕ್ಸ್ ಟು ಏಯ್ಟ್ ಏನಿದೆ ಅಲ್ಲ, ಇಲ್ಲಿ ನೋಡೋದಾದರೆ ನಾವು ಏನಾಗಿರಬೇಕಪ್ಪ ಅಂದರೆ ಡಿಗ್ರಿ, ಎನಿ ಡಿಗ್ರಿ ಅಲ್ವಾ, ಡಿಗ್ರಿ ಆಗಿರಬೇಕು, ಬಿ ಎ ಅಥವಾ ಬಿ ಎಸ್ ಸಿ ಏನಾದರೂ any degree plus B Ed ಅಲ್ವಾ, plus B Ed or D Ed, D Ed ಆಗಿದ್ದರು okay, plus paper second, paper second ಏನಾಗಿರಬೇಕು, T E T paper clear ಆಗಿರಬೇಕು ಅಲ್ವಾ, ಟಿ ಇ ಟಿ ಪೇಪರ್ ಇದೇನಾಗಿರಬೇಕು, ಕ್ಲಿಯರ್ ಆಗಿರಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಗಮನಿಸಿ, ಬಿ ಎಡು ಡಿ ಎಡಲ್ಲಿ ಜಿ ಪಿ ಟಿ ಪೋಸ್ಟಿಗೆ ಡಿ ಎಡ್ ಆಗಿದ್ದರೆ ಡಿ ಎಡ್ ಆದರೂ ಆಗಿರ್ಬೋದು, ಬಿ ಎಡ್ ಆದರೂ ಆಗಿರ್ಬೋದು, ಬಟ್ ಏನಾಗಿರಬೇಕು? ಕಂಪಲ್ಸರಿ ಬಿ ಎ ಆಗಿರಬೇಕು, ಸರಿನಾ? ಒಂದು ಇವರು ಪಿ ಯು ಡಿ ಎಡ್ ಮಾಡಿ ಬಿ ಎಡ್ ಮಾಡಿಲ್ಲ, ಬಟ್ ಆದರೆ ಬಿ ಡಿಗ್ರಿ ಮಾಡಿದರು ಅಂದರೆ ಅವರು ಜಿ ಪಿ ಟಿ ಎಕ್ಸಾಮ್ ಬರೀಲಿಕ್ಕೆ ಎಲಿಜಿಬಲ್ ಇದ್ದಾರೆ, ಸರಿನಾ? ಜಿ ಪಿ ಟಿ ಎಕ್ಸಾಮ್ ಬರೀಲಿಕ್ಕೆ ಅವರು ಎಲಿಜಿಬಲ್ ಇದ್ದಾರೆ ಸ್ನೇಹಿತರೆ. ಆದರೆ ಅದೇ ಇಲ್ಲಿ ಡಿ ಎಡ್ ಆಗಿಲ್ಲ, ಬರೀ ಬಿ ಎ ಬಿ ಎಡ್ ಆಗಿದೆ, ಪೇಪರ್ ಫಸ್ಟ್ ಕ್ಲಿಯರ್ ಆಗಿದೆ, ಬರಿಬೋದಾ ಅಂದರೆ ಇಲ್ಲಿ ಬರೀಲಿಕ್ಕೆ ಅವಕಾಶ ಇಲ್ಲ, ಕಂಪಲ್ಸರಿ ಡಿ ಎಡ್ ಆಗಿರಬೇಕು. ಆದರೆ ಇಲ್ಲಿ compulsory D Ed B Ed ಆಗಿರಬೇಕು ಅಂತೇನೂ ಇಲ್ಲ. ಅದರಲ್ಲಿ ಜಿ ಪಿ ಟಿಲಿ ಕಂಪಲ್ಸರಿ ಬಿ ಎ ಆಗಿರಬೇಕು. ಪದವೀಧರ ಶಿಕ್ಷಕರು ಅಂತ ಇರೋದ್ರಿಂದ ಕಂಪಲ್ಸರಿ ಬಿ ಎ ಆಗಿ ಬಿ ಎಡು ಡಿ ಎಡು ಇವೆರಡರಲ್ಲಿ ಯಾವುದಾದ್ರೂ ಆಗಿ ಒಂದು ಆಗಿದ್ದರೂ ಕೂಡ ಅವ್ರು ಏನು ಮಾಡ್ಬೋದು, ಜಿ ಪಿ ಟಿ ಪೋಸ್ಟನ್ನು ಬರೀಲಿಕ್ಕೆ, ಈ ಈ ಎಕ್ಸಾಮನ್ನು ಬರೀಲಿಕ್ಕೆ ಅವರು ಎಲಿಜಿಬಲ್ ಇರ್ತಾರೆ, ಅರ್ಹತೆಯನ್ನು ಪಡೆದಿರ್ತಾರೆ ಸ್ನೇಹಿತರೆ. ಗೊತ್ತಾಯ್ತಲ್ಲ? ನೆಕ್ಸ್ಟ್ ಈಗ ಹೆಚ್ ಎಸ್ ಟಿ ಆರ್ ಬಗ್ಗೆ ನೋಡೋದಾದರೆ ಸ್ನೇಹಿತರೆ, ಏನಿದು ಹೆಚ್ ಎಸ್ ಟಿ ಆರ್ ಬಗ್ಗೆ ನೋಡೋದಾದರೆ ಏನು, ಯಾವಾಗ ಕನ್ಫರ್ಮ್ ಆಗಿದ್ದು? ಎರಡು ಸಾವಿರದ ಹದಿನೈದು ಅಲ್ವಾ? ಆ ರೂಲ್ಸ್ ಪ್ರಕಾರ ಏನಿತ್ತು? B A plus B Ed. ಇದಕ್ಕೆ ಯಾವುದೇ ಟಿ ಇ ಟಿ ಇಲ್ಲ, ಯಾವುದೇ ಟಿ ಇ ಟಿನೂ ಕೂಡ ಇದಕ್ಕೆ ಟಿ ಇ ಟಿ ಅನ್ನೋದೇನಿರಲಿಲ್ಲ, ಅವಶ್ಯಕತೆ ಇಲ್ಲ, ಟಿ ಇ ಟಿ ಇರಲಿಲ್ಲ ಸ್ನೇಹಿತರೆ ಅಲ್ವಾ? ಕಂಪಲ್ಸರಿ ಮಾಡುತ್ತೋ ಇಲ್ಲೋ ಅಂತ ಗೊತ್ತಿಲ್ಲ, ಇನ್ನು ಇದ್ರ ಬಗ್ಗೆ ತಿಳಿಸಿಲ್ಲ, ಎಮ್ ಎ ಕಂಪಲ್ಸರಿ ಅಂತೇನು ಹೇಳಿಲ್ಲ ಇನ್ನು. ಬಟ್ ಆದರೆ ಇದಕ್ಕೂ ಕೂಡ ಟಿ ಇ ಟಿ ಮಾಡ್ತಾರಾ, ಹೆಚ್ ಎಸ್ ಟಿ ಆರ್ಗೂ ಕೂಡ ಟಿ ಇ ಟಿ ಮಾಡ್ತಾರಾ ಇಲ್ಲ ಅಂತ ಇತ್ತು. ಟಿ ಇ ಟಿ ಮಾಡ್ತಾರೆ ಅಂತೇಳ್ಬಿಟ್ಟು ಎಲ್ಲ ನೇಮಕಾತಿಗಳಿಗೂ ಟಿ ಇ ಟಿ ಮಾಡ್ತಾರೆ ಅಂತ ಸುದ್ದಿ ಇತ್ತು. ಆದರೆ ಸದ್ಯಕ್ಕೆ ಈ ಸಲ ಏನು ಕರೀತಾರಲ್ಲ ಎಚ್ ಎಸ್ ಟಿ ಆರಿಗೆ, ಇದಕ್ಕೆ ಟಿ ಇ ಟಿಯನ್ನು ಕರೆಯೋದು ಆಗೋದಿಲ್ಲ, ಡೌಟು, ಕನ್ಫರ್ಮ್ ಇಲ್ಲ, ಸಾಧ್ಯತೆಗಳು ತುಂಬಾ ಕಡಿಮೆ. ಈಗ ಕಾಲಾವಕಾಶ ಕಡಿಮೆ ಇರೋದ್ರಿಂದ ಯಾವುದೇ ರೀತಿಯ ಟಿ ಇ ಟಿಯನ್ನು ಕೂಡ ಸರ್ಕಾರ ಏನು ಮಾಡಲ್ಲ, ಹೈಸ್ಕೂಲ್ ಶಿಕ್ಷಕರಿಗೆ ಮಾಡೋದಿಲ್ಲ. ಮತ್ತು ಎಮ್ ಎ ಏನಾದರೂ ನೋಟಿಫಿಕೇಷನಲ್ಲಿ ಏನಾದರೂ ಎಮ್ ಎ ಕೇಳಿದರೆ ಕೇಳ್ಬೋದೇನೋ ಗೊತ್ತಿಲ್ಲ, ಬಟ್ ಆದರೆ ಹೆಚ್ಚಿನ ಪಕ್ಷ ಬಿ ಎ ಬಿ ಎಡ್, ಸರಿನಾ? ಮಧ್ಯದಲ್ಲಿ ಎಮ್ ಎ ಎಚ್ ಎಸ್ ಟಿ ಆರಿಗೆ ಎಮ್ ಎ ತೊಗೋಬೇಕು ಅಂತ ಇತ್ತು. ಆದರೆ ಈಗ ಗೊತ್ತಿರೋ ಹಾಗೆ ಹಿಂದಿನ ನೇಮಕಾತಿ ಅಧಿಸೂಚನೆ ಪ್ರಕಾರ B A B Ed compulsory ಸ್ನೇಹಿತರೆ ಹೆಚ್ ಎಸ್ ಟಿ ಆರಿಗೆ, ಸರಿನಾ? ಹೆಚ್ ಎಸ್ ಟಿ ಆರು ಮತ್ತು ಇಲ್ಲಿ ನೋಡ್ಬೋದು P S T P S T ಶಿಕ್ಷಕರಿಗೆ G P T G P T ಶಿಕ್ಷಕರಿಗೆ ಸದ್ಯದಲ್ಲೇ ಹದಿನೇಳು ಸಾವಿರದಿಂದ ಹದಿನೆಂಟು ಸಾವಿರ ಪೋಸ್ಟನ್ನು ಕನ್ಫರ್ಮ್ ಮಾಡ್ತಾರೆ. ಅದರಲ್ಲಿ ಹೆಚ್ ಕೆ ಮತ್ತು ನಾನ್ ಹೆಚ್ ಕೆ ಡಿವೈಡ್ ಮಾಡ್ತಾರೆ. ಇನ್ನು ಹೆಚ್ ಕೆಯಲ್ಲೂ ಕೂಡ ನಾವೇನು ಮಾಡ್ಬೋದು, ನಾ ಏಯ್ಟಿ ಇಷ್ಟು ಟ್ವೆಂಟಿಯನ್ನು ನೋಡ್ಬೋದು ನಾವು. ಎಂಬತ್ತು ಅನುಪಾತ ಇಪ್ಪತ್ತರ ಅನುಪಾತದಲ್ಲಿ ನಾವು ಇಲ್ಲಿ ನಾವೇನು ಮಾಡ್ಬೋದು, ಎಕ್ಸಾಮನ್ನು ಬರೆಯೋಕ್ಕೆ ಅವಕಾಶ ಕೊಟ್ಟಿದ್ದರು. ಆದರೆ ಈ ಸಲ ಏನು ಮಾಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗತ್ತೆ ಸ್ನೇಹಿತರೆ. ಯಾಕಂದರೆ ಹೋದ ಸಲ ಹಿಂದೆ ಈಗ ಜಿ ಪಿ ಟಿ ಎಕ್ಸಾಮ್ ನಡೆದಿದೆಯಲ್ಲ, ಅಲ್ಲಿ ಟ್ವೆಂಟಿ ಪೋಸ್ಟು ಏಯ್ಟಿ ಪೋಸ್ಟಲ್ಲಿ ಹೆಚ್ ಕೆ ಅವ್ರನ್ನೇ ಕನ್ಸಿಡರ್ ಮಾಡಿದ್ದಾರೆ ಸ್ನೇಹಿತರೆ. ಇಲ್ಲ ಇಲ್ಲಿ ಇಲ್ಲಿ ಯಾರಿಗಾಗಲ್ಲ ಅವ್ರನ್ನ ಇಲ್ಲಿ ತೊಗೊಂಡಿದ್ದಾರೆ. ಆಮೇಲೆ ಇಲ್ಲಿ ಯಾರು ಹೈಯೆಸ್ಟಲ್ಲಿದ್ದರು ಅವ್ರಿಗೆ ಇಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಇಲ್ಲಿ ಏನು ಮಾಡಿದ್ದಾರೆ, ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಹೆಚ್ ಕೆಯಲ್ಲಿ. ಸೊ ಹಾಗಾಗಿ ನಾನ್ ಹೆಚ್ ಕೆ ಅವರಿಗೆ ಅವಕಾಶ ಸಿಕ್ಕಿಲ್ಲ ಸ್ನೇಹಿತರೆ. ಇದಕ್ಕೆ ಅದಕ್ಕಿಂತ ಮೊದಲು ಏನು ನೇಮಕಾತಿ ಮಾಡ್ಕೊಂಡಿದ್ರಲ್ಲ ಆವಾಗ ಟ್ವೆಂಟಿ ಪರ್ಸೆಂಟಲ್ಲಿ ಅವಕಾಶ ಇತ್ತು. ಆದರೆ ಅದು ಅದಾದ್ರ ಮೇಲೆ ನೆಕ್ಸ್ಟ್ ಏನು ರಿಕ್ವೈರ್ಮೆಂಟ್ ಮಾಡಿಕೊಂಡ್ರು ಅದರಲ್ಲಿ ಇಲ್ಲಿ ಎರಡು ಎರಡೂ ಕಡೆಯೂ ಕೂಡ ಅವರು ಹೆಚ್ ಕೆ ಅವ್ರನ್ನೇ ಕನ್ಸಿಡರ್ ಮಾಡಿದರು. ಇಲ್ಲಾಗಲಿಲ್ಲ ಅಂದರೆ ಇಲ್ಲಿ, ಇಲ್ಲಾಗಿಲ್ಲ ಅಂದರೆ ಇಲ್ಲಿ ಅನ್ನೋ ಹಾಗೆ ಮಾಡ್ಕೊಂಡಿದ್ರು ಸ್ನೇಹಿತರೆ. ಸೊ ಹಾಗಾಗಿ ಈ ಸಲ ಹೆಚ್ ಕೆ ಮತ್ತು ನಾನ್ ಹೆಚ್ ಕೆ ಏನು ಮಾಡ್ತಾನೆ ಅನ್ನೋದನ್ನು ನಾವು ನೋಟಿಫಿಕೇಷನ್ ಅಧಿಸೂಚನೆ ಬಂದಾಗ ಕಾದು ನೋಡಬೇಕಾಗತ್ತೆ ಸ್ನೇಹಿತರೆ. ಸೊ ಇಂದಿನ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಸ್ನೇಹಿತರೆ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡೋದ್ರ ಮೂಲಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.